ಅವ್ರು ಎಷ್ಟೇ ಖಡಕ್ಕಾಗಿದ್ರೂ ಗುಣ ಇದೆಯಲ್ಲ, ಭಾರಿ ಒಳ್ಳೆಯದು. ಶುಕ್ರವಾರ ರಿಲೀಸ್ ಆಗುತ್ತೆ, ಶನಿವಾರ ನಾಲ್ಕೂವರೆಗೆ ನಮ್ಮ ವಿಕ್ರಮ್ ಹಾಸ್ಪಿಟ್ಲಲ್ಲಿ ಇದಾಗಿದ್ದಾರೆ, ಡೌಟ್ ಅಂತ ಹೇಳ್ಬಿಟ್ರು.
ಓಕೆ.
ಒಬ್ಬ ಮಿನಿಸ್ಟ್ರು ಒಂದು ದಿನಾನೂ ಕಚೇರಿಗೆ ಹೋಗಿಲ್ಲ ಅಂದರೆ ಥ್ರೆಟ್ನಿಂಗ್ ಎಲ್ಲ ಬರ್ತಾಯಿತ್ತು. ಮಾಡಿದ ತಕ್ಷಣ ಸರ್ ಮಾರನೇ ದಿನ ನಮ್ಮ ಮನೆಗೆ ಪೊಲೀಸವ್ರು ಬರ್ತಾರೆ. ಉಪೇಂದ್ರ ಅವ್ರದ್ದು ಒಂದು ಇದರಲ್ಲಿ ಫಂಕ್ಷನ್ ಆಯಿತು, ಆಡಿಯೋ ರಿಲೀಸು. ಅವ್ರ ಜೊತೆಗೆ ನಾವು ಟ್ರೈನಲ್ಲಿ ಎಲ್ಲರೂ ಹೋದ್ವಿ.
ಸರ್, ambareesh ಅವರ ಹುಟ್ಟುಹಬ್ಬ ಇದೇ ಮೇ ಇಪ್ಪತ್ತೊಂಬತ್ತು. ಎಸ್ ರಾಜ್ಕುಮಾರ್ ಅವರು ಇದ್ದಾಗ ಅವರ ನಾಯಕತ್ವ ಚಿತ್ರರಂಗಕ್ಕೆ ಬಹಳ ದೊಡ್ಡ ಮಟ್ಟದಲ್ಲಿ ಶಕ್ತಿ ಅದಾದ್ಮೇಲೆ ಯಾರು ಅನ್ನೋ ಪ್ರಶ್ನೆ ಖಂಡಿತವಾಗ್ಲೂ ಎಲ್ರಿಗೂ ಇತ್ತು.
ದೊಡ್ಡ ಮಟ್ಟದಲ್ಲಿತ್ತು. ಹೌದು, ನಿಜ
ಅಂಬ್ರ ambareesh ಅವರು ಇಂಡಸ್ಟ್ರಿನ ಅವ್ರು ಇರೋವರೆಗೂ ಒಂದು ಹಂತಕ್ಕೆ ಚೆನ್ನಾಗಿ ನಾಯಕತ್ವವನ್ನು ನಿಭಾಯಿಸಿದ್ರು.
ನಿಜ ನಿಜ ನಿಜ.
ambareesh ಮತ್ತು ಆ ಲೀಡರ್ಶಿಪ್.
ambareesh ಅವರು ಅವ್ರ ಬಗ್ಗೆ ನಾವು ಮಾತಾಡೋಷ್ಟು ದೊಡ್ಡವರಲ್ಲ, ಆದರೆ ಖಡಕ್ ವ್ಯಕ್ತಿ ಸರ್.
ಹ್ಮ್
ಯಾರನ್ನೇ ಕೇರ್ ಮಾಡಲ್ಲ.
ಹ್ಮ್
ಯಾವುದೇ ಒಬ್ಬ ವ್ಯಕ್ತಿ ಆಗ್ಬೋದು, ಪೊಲಿಟಿಕಲ್ ಆಗ್ಬೋದು, ನಮ್ಮ ಸ್ಟಾರ್ಸ್ ಆಗ್ಬೋದು, ಯಾರನ್ನೂ ಅವ್ರು ಕೇರ್ ಮಾಡ್ತಾ ಇರಲಿಲ್ಲ.
ಹೌದು.
ಅವನಿಗೆ ಅವ್ರಿಗೆ ಏನು ಮನಸ್ಸಲ್ಲಿ ಬರುತ್ತೋ ಅದನ್ನೇ ಬಾಯಲ್ಲಿ ಬಂದ್ಬಿಡೋದು ಖಡಕ್ಕಾಗಿ. ಯಾವುದೇ ಆಗ್ಬೋದು, ಅದು ಒಳ್ಳೇದು ಆಗ್ಬೋದು, ಕೆಟ್ಟದಾಗ್ಬೋದು, ಅವ್ರ ಬಾಯಿಂದ ಏನು ಬರುತ್ತೋ ಅದೇ ರಾಮಬಾಣ ಥರ ಬಿಡೋರು ಮಾತುಗಳಲ್ಲಿ.
ನೇರ ನೇರ
ನೇರ ದಿಟ್ಟ ಅವರು. ಅಬ್ಬಬ್ಬಬ್ಬ, ನಿಜವಾಗ್ಲೂ ಅವ್ರ ಬಗ್ಗೆ ನಾವು ಮಾತಾಡೋಕೆ ಅಷ್ಟು ದೊಡ್ಡವರಲ್ಲ, ಆದರೆ ಒಳ್ಳೆಯ ವ್ಯಕ್ತಿ ಸರ್. ಅವ್ರು ಎಷ್ಟೇ ಖಡಕ್ಕಾಗಿದ್ರೂ ಗುಣ ಇದೆಯಲ್ಲ, ಭಾರಿ ಒಳ್ಳೆಯದು. ಇನ್ನೇನು ನಮ್ಮ ಮಗಂದು ರಿಲೀಸ್ ಆಗುತ್ತೆ ಸರ್, ಫಸ್ಟ್ ಕಾಪಿ ನೋಡೋಕೆ ಬರ್ತೀವಿ ಅಂದಿದ್ರು. ರಿಲೀಸ್ ದಿನ ಜಿ ಟಿ ಮಲೆಲ್ಲ ಸ್ಕ್ರೀನ್ ಬುಕ್ ಮಾಡಿದ್ವಿ.
ನಿಮ್ಮ ಮಗನ್ ಫಸ್ಟ್ ಸಿನಿಮಾ ತಾರಕಾಸುರ.
ಹೌದು ಸರ್, ತಾರಕಾಸುರ ಅಂತ ಶುಕ್ರವಾರ ರಿಲೀಸ್ ಆಗುತ್ತೆ.
ಹ್ಮ್ ಓಕೆ.
ಶನಿವಾರ ನಾಲ್ಕೂವರೆಗೆ ನಮ್ಮ ವಿಕ್ರಮ್ ಹಾಸ್ಪಿಟ್ಲಲ್ಲಿ ಇದಾಗಿದ್ದಾರೆ, ಡೌಟ್ ಅಂತ ಹೇಳ್ಬಿಟ್ರು.
ಹಾಂ ಹಾಂ ಅಡ್ಮಿಟ್ ಆದರು.
ಹೌದೌದು ಸರ್. ಶನಿವಾರ ಈವ್ನಿಂಗ್ ಅದು ಮೆಸೇಜ್ ಗೊತ್ತಾಗುತ್ತೆ. ನಮ್ಮದು ಸೋಮವಾರ ಅವರು ವೀಕ್ಷಣೆ ಮಾಡಬೇಕಾಗಿತ್ತು. ಜಿ ಟಿ ಮಲ್ಯಲ್ಲಿ ಸ್ಕ್ರೀನ್ ಬುಕ್ ಮಾಡಿದ್ದೆ.
ಹ್ಮ್
ಭಾನುವಾರ, ಸೋಮವಾರ, ಮಂಗಳವಾರ ತ್ರೀ ಡೇಸ್ ಎಂಟೈರ್ ಕರ್ನಾಟಕ ಥಿಯೇಟ್ರ್ಗಳು ಬಂದ್.
ಹ್ಮ್
ಯಾಕಂದರೆ ಅವರು ಒಬ್ಬರು ನಮ್ಮ ಇಂಡಸ್ಟ್ರಿ ಮಿನಿಸ್ಟರ್ ಆಗಿ, ಸೆಂಟ್ರಲ್ ಮಿನಿಸ್ಟರ್ ಆಗಿದ್ದರು ಸರ್.
ಕರೆಕ್ಟ್.
ನಮ್ಮ ಪೊಲಿಟಿಕಲಾಗಿ ಒಬ್ಬರು ಒಬ್ಬ ಮಿನಿಸ್ಟ್ರು ಒಂದು ದಿನಾನೂ ಕಚೇರಿಗೆ ಹೋಗಿಲ್ಲ ಅಂದರೆ ಅಂಥ ವ್ಯಕ್ತಿ ಯಾರು ಇದ್ದಾರೆ ಅಂದರೆ ನಮ್ಮ ಡಾಕ್ ambareesh ಅನ್ನೋರು.
ಹಾಂ,
ಒಂದು ದಿನ ಅವರು ಸೆಂಟ್ರಲ್ ಮಿನಿಸ್ಟ್ರಾಗಿ ಪದವಿ ತಗೊಂಡ್ರು, ಒಂದು ದಿನ ಹೆಜ್ಜೆ ಇಟ್ಟಿಲ್ಲ ಸರ್ ಕಚೇರಿಗೆ. ಯಾರು ಯಾರನ್ನೂ ಕೇರ್ ಮಾಡ್ತಾ ಇರಲಿಲ್ಲ. ಅವ್ರಿಗೆ ಏನು ಅನಿಸುತ್ತೋ ಅದನ್ನೇ ಮಾಡ್ತಾಯಿದ್ರು ಸರ್. ಒಂದು ಟೈಮಲ್ಲಿ ನನಗೆ ಕೆಲವು ಯಾವುದೋ ಥ್ರೆಟ್ನಿಂಗ್ ಎಲ್ಲ ಬರ್ತಾಯಿತ್ತು.
ಹೌದಾ?
ನಾವು ಥಿಯೇಟ್ರಿಂದ ಬರ್ಬೇಕಾದ್ರೆ ನೈಟ್ ಲೇಟ್ ನೈಟ್ ಅಮೌಂಟ್ಗಳು ತರೋದು ಅದು ಇದು ಇತ್ತು.
ಹ್ಮ್
ಕೆಲವ್ರು ಯಾರೋ ಪೋ ಇರ್ತಾರಲ್ಲ ಕಿಡಿಗೇಡಿ, ಏನೋ ಒಂದು ಕಾಲ್ಸ್ ಮಾಡೋದು ಇದು ಮಾಡೋದು ಮಾಡ್ತಾಯಿದ್ರು.
ಹ್ಮ್ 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 ಹ್ಮ್
ಅಣ್ಣ ಈ ಥರ ಇದೆಯಣ್ಣ, ನನಗೆ ಗನ್ ಲೈಸೆನ್ಸ್ ಬೇಕಣ್ಣ. ನಾನು ಆ್ಯಕ್ಚುಲಿ ಗನ್ ಲೈಸೆನ್ಸ್ಗೆ ಅಪ್ಲೈ ಮಾಡಿದ್ದೆ ಸ್ಟೇಷನಲ್ಲಿ.
ಹ್ಮ್
ಅವ್ರೇನು ಮಾಡ್ರು ರೀ, ನಿಮ್ಗೆ ಯಾಕ್ರಿ, ನೀವು ಯಾಕ್ರಿ ಲೈಸೆನ್ಸ್ ಕೇಳ್ತಾಯಿದ್ರು ಅಂತೇಳಿ ರಿಜೆಕ್ಟ್ ಮಾಡಿಬಿಟ್ಟಿದ್ರು. ಅನ್ನೋರ್ಗೆ ಹೇಳಿದೆ, ಒಂದಿನ ಸಿಕ್ಕಿದ್ರು, ಅಣ್ಣ ಈ ಥರನ ನಂಗೆ ಬೇಕಾಗಿತ್ತು ಅಂತ.
ಹ್ಮ್
ಒಂದೇ ಒಂದು ಕಾಲ್ ಸರ್, ಸೌತು ಡಿ ಸಿ ಬಿಗೆ ಫೋನ್ ಮಾಡಿದ್ರು.
ಹ್ಮ್
ಮಾಡಿದ ತಕ್ಷಣ ಸರ್ ಮಾರನೇ ದಿನ ನಮ್ಮ ಮನೆಗೆ ಪೊಲೀಸವ್ರು ಬರ್ತಾರೆ. ಏನಪ್ಪ ಅಂದರೆ, ಇಂಥವ್ರ ಕಡೆಯಿಂದ ಫೋನ್ ಬಂದಿದೆ, ನಿಮಗೆ ಲೈಸೆನ್ಸ್ ಸ್ಯಾಂಕ್ಷನ್ ಮಾಡ್ತೀವಿ, ವೆಪನ್ ತೊಗೊಂಡು ಬನ್ನಿ ಅಂತೇಳಿ. ನಾನು ಆಲ್ರೆಡಿ ಬುಕ್ ಮಾಡಿದ್ದೆ. ನಮ್ಮ ಇದರಲ್ಲಿ ಸೌತ್ ಇಂಡಿಯಾ ಇದರಲ್ಲಿ ಆವನಿ ಅಂತ ಇದೆ, ಅಲ್ಲಿಂದ ಮಿಲ್ಟ್ರಿದು ರಿವಾಲ್ವರು ಪರ್ಚೇಸ್ ಮಾಡ್ಕೊಂಡು ಬಂದು ಇಲ್ಲಿ ಕೊಟ್ಟು ಅದು ಇಟ್ಕೊಂಡಿದ್ದೀನಿ. ಎಂಥ
ಎಷ್ಟನೇ ಇಸ್ವಿಲಿದು? ಎಷ್ಟನೇ ಇಸ್ವಿ?
ಆಯ್ತು ಸರ್, ಒಂದು ಹದಿನೈದು ವರ್ಷ ಆಗಿದೆ. ಅವರು ಅವರು ನಾನು ಮರೆಯೋಕ್ಕೆ ಸಾಧ್ಯವಿಲ್ಲ. ಒಂದೇ ಒಂದು ಮಾತು, ನಮ್ಮ ಇವರು ಕರ್ಕೊಂಡು ಹೋದರು ಅನಂತು.
ಯಾರು ಅನಂತ್ ಅವರು?
ಹಾಂ, ಏನೋ ಅಂದರು, ಅಣ್ಣ ಈ ಥರ ಅಂದೆ.
ಹ್ಮ್
ಏಯ್ ಯಾಕೋ ಅಣ್ಣ ಈ ಥರ ಈ ಕಾಲ್ಸೆಲ್ಲ ಬರ್ತಾಯಿದ್ದಾನ, ಯಾರ್ಯಾರು ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ಬರುತ್ತಲ್ಲ, ನಮ್ಗೆ ಬೇಕಾಗತ್ತಣ್ಣ, ಸೆಕೆಂಡ್ ಶೋ ಮುಗಿದ್ಮೇಲೆ ನಾವು ಕ್ಯಾಶ್ ತೊಗೊಂಡು ಬರ್ತಾಯಿರ್ತೀವಿ. ಅದು ಏಯ್ ಫೋನ್ ಮಾಡ್ತಾ ಅಲ್ಲೇ ಮಾಡಿಬಿಟ್ರು ಸರ್, ನಾಳೆ ಬಾ ಅಂತ ಹೇಳಿಲ್ಲ, ಅಲ್ಲೇ ಫೋನ್ ಮಾಡಿದ್ರು.
ಹ್ಮ್ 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 ಇಮಿಡಿಯೇಟ್.
ಮಾರನೇ ದಿನ ನಮ್ಮ ಚೆನ್ನಮ್ಮನಕೆರೆ ಪೊಲೀಸ್ ಸ್ಟೇಷನಿಂದ ನಮ್ಮ ಮನೆಗೆ ಇಬ್ಬರು ಬಂದರು. ಏನಪ್ಪ ವಿಷಯ ಅಂತ, ಈ ಥರ ಮಾಡಿದ್ರಲ್ರಿ, ನಿಮ್ಮ ರಿಜೆಕ್ಟ್ ಆಗಿದೆಯಲ್ಲ, ಮಾಡಿಕೊಡ್ತೀವಿ ಬನ್ನಿರಿ ಅಂತೇಳಿ. ಅಷ್ಟು ಉದಾರ ವ್ಯಕ್ತಿ, ಒಳ್ಳೆಯ ವ್ಯಕ್ತಿ ಬಿಡಿ. ಅವರು ಅದ್ರ ಬಗ್ಗೆ ಎಲ್ಲ ಎಲ್ಲರಿಗೂ ಇಡೀ ಕರ್ನಾಟಕದ ಜನತೆಗೆ ಗೊತ್ತು ಏನು ಅಂತೇಳಿ.
ನೀವು ನೀವು ಅವ್ರನ್ನ ಯಾವಾಗ ಭೇಟಿ ಮಾಡಿದ್ದು ಫಸ್ಟ್? ಅಂದ್ರೆ ನೀವು ಇಂಡಸ್ಟ್ರಿಲಿ ಬಂದ್ರಿ, ಥಿಯೇಟರ್
ಬಂದ ಬಂದಮೇಲೆ ನಾನು ಭೇಟಿ ಅಂತೂ ಮಾಡಿಲ್ಲ, ನೋಡ್ತಾ ಇದ್ವಿ.
ಹ್ಮ್
ಅವ್ರದ್ದೇ ಒಂದು ತಾಯಿಗೆ ತಂದ ಮಗನೋ ತಂದೆಗೆ ಇದರಲ್ಲಿ ಉಪೇಂದ್ರ ಅವ್ರದ್ದು ಒಂದು ಇದರಲ್ಲಿ ಫಂಕ್ಷನ್ ಆಯಿತು, ಆಡಿಯೋ ರಿಲೀಸು.
ತಂದೆಗೆ ತಕ್ಕ ಮಗ ಉಪೇಂದ್ರ ಅವ್ರ ಜೊತೆ. ಹ್ಮ್ ಹ್ಮ್ ಹ್ಮ್
ಅವ್ರ ಜೊತೆಗೆ ನಾವು ಟ್ರೈನಲ್ಲಿ ಎಲ್ಲರೂ ಹೋದ್ವಿ.
ಓಕೆ.
ನಾನು ಇಲ್ಲಿ ಆವತ್ತಿನ ದಿನ ಕಾರ್ಯದರ್ಶಿಯಾಗ ಇದ್ದೆ, ಎಲ್ಲ ಹೋದ್ವಿ.
ಹ್ಮ್ ಹ್ಮ್ ಓಕೆ.
ಅದಕ್ಕೆ ಮೊದಲು ಪರಿಚಯ ಇದ್ದರು, ಅಷ್ಟು ಒಡನಾಟ ಇರಲಿಲ್ಲ ನನಗೆ.
ಹ್ಮ್ ಹ್ಮ್
ಯಾವಾಗ ಅವ್ರದ್ದು ಒಡನಾಟ ಅಂದರೆ, ನಂದು ರಿವಾಲ್ವರ್ ಲೈಸೆನ್ಸ್ಗೆ ನಾನು ಅಪ್ರೋಚ್ ಮಾಡಿದ್ದೆ, ಆವಾಗಿಂದ ಸ್ವಲ್ಪ ಇದಾದರು.
ಹ್ಮ್ ಹ್ಮ್
ಆಮೇಲೆ ನಂದು ತಾರಕಾಸುರ ಅಂತ ನಮ್ಮ ಮಗನ ಮೂವಿ ಮಾಡಿದೆ.
ಹ್ಮ್
ಆ ಮಾಡಿದಾಗ ಈ ಥರ ಆಡಿಯೋ ಬಂದು ಅವರೇ ಲಾಂಚ್ ಮಾಡಿದ್ರು. ಅದೇ ನಮ್ಮ ಇದ್ರ ಇದರಲ್ಲಿ ಆರ್ಟಿಸ್ಟ್ ಅಸೋಸಿಯೇಷನಲ್ಲಿ ಮಾಡಿದ್ರು, ಕಲಾವಿದರ ಸಂಘದಲ್ಲಿ.
ಕಲಾವಿದರ ಸಂಘದಲ್ಲಿ.
ಅವರು, ಅವ್ರ ಮನೆಯವರು, ರಾಕ್ಲೈನು, ದೊಡ್ಡಣ್ಣ ಎಲ್ಲರೂ ಎಲ್ಲರೂ ಬಂದು ನಂದು ಆಡಿಯೋ ಫಂಕ್ಷನುಗೆ ಹಾಜರಾಗಿದ್ದರು. ಅವರೇ ರಿಲೀಸ್ ಮಾಡಿದ್ದು.
ಓಕೆ.
ನಮ್ಮ ಮೂವಿ ನೋಡೋಕ್ಕೂ ಬರ್ತೀವಿ ಅಂತ ಹೇಳಿದರು, ಕಾರಣಾಂತರದಲ್ಲಿ ಆಗಿಲ್ಲ ಪಾಪ. ಅದು ಅಯ್ಯಪ್ಪ ದೈವದೇನರಾಗೋಗ್ಬಿಟ್ರು. ಅದಾದ ತಕ್ಷಣ ಮೂರು ದಿನ ನಮ್ಮದು ಬಂದ್ ಮಾಡಿದ್ವಿ.
ಹೌದು.
ನಾನಿಲ್ಲಿ ಆಫೀಸ್ ಬೇರಾಗಿದ್ದೆ. ಆಫೀಸ್ ಬೇರಾಗಿ ಇದ್ದುಕೊಂಡು ಅವರು ಆ ಮಟ್ಟದಲ್ಲಿ ಮಿನಿಸ್ಟ್ರ್ ಆಗಿದ್ದು ನಾವು ಇದನ್ನು ಓಪನ್ ಮಾಡೋದು ಸರಿ ಇಲ್ಲ ಅಂತೇಳಿ ಎಂಟೈರ್ ಕರ್ನಾಟಕಕ್ಕೆ ನಾವೇ ಕೊಟ್ವಿ.
ಹ್ಮ್
ಇಲ್ಲ ಮೂರು ದಿನಗಳು ಅವ್ರಿಗೆ ಸಂತಾಪ ಸೂಚಿಸ್ತಾ ನಾವು ಥಿಯೇಟ್ರಲ್ಲಿ ಬಂದು ಮಾಡ್ತಾಯಿದ್ದೀವಿ ಅಂತೇಳಿ. ಆನಂತರ ಆಯಿತು, ಅವರು ವಿದೇಶ ಹೋದರು. ಆಮೇಲೆ ನಮ್ಮ ಮಗಂದು ಸಿನಿಮಾ ಆ ಮಟ್ಟಕ್ಕೆ ಇದಾಗಿಲ್ಲ, ಸೈನ್ ಆಗಿಲ್ಲ. ಯಾಕಂದರೆ ಇವ್ರದ್ದು ರಜನಿಕಾಂತು ಟೂ ಟೂ ಇದು ಅದು Robo robo two release ಆಯಿತು, ಅದು ಗುರುವಾರ ಆಗೋಯಿತು.
robo. ಹ್ಮ್ ಟೂ ಪಾಯಿಂಟ್ ಓ.
ತ್ರೀ ಫೋರ್ ಡೇಸ್ಗೆ ನಮ್ಮದು ನಾವು ಆ ಮಟ್ಟಕ್ಕೆ ಟು ಇನ್ನೂರು ಚಿತ್ರಮಂದಿರಗಳಲ್ಲಿ ಸ್ಕ್ರೀನ್ಗಳಲ್ಲಿ ನಾನು ಇದು ಮಾಡಿದ್ದೆ.
ಹೌದಾ?
ಎಲ್ಲರೂ ಎಲ್ಲರೂ ಎತ್ಬಿಟ್ರು. ನಮ್ಮ ರಜನಿ ಬರ್ತಾಯಿದೆ ಅಂದರೆ ನಮ್ಮದು ಇಟ್ಕೊಳ್ತಾರೆ, ಎಲ್ಲ ಸ್ಕ್ರೀನ್ಗಳೆಲ್ಲ ಆಗ್ಬಿಟ್ರು.
ಹ್ಮ್
ಒಂದು ಐದಾರು ಸ್ಕ್ರೀನು ಒಂದು ಐವತ್ತು ದಿನ ಮಾಡಿದ್ವಿ ಮಾಡಿದ್ವಿ ಫಾರ್ಮಾಲಿಟೀಸ್ಗೋಸ್ಕರ ಮಾಡ್ದಂಗೆ ಆಯಿತು. ಹಣ ಏನೋ ಅಷ್ಟು ಗಳಿಸಿಲ್ಲ. ಓ ಟಿ ಟಿಯಿಂದ ನಮಗೇನೋ ಒಂದಷ್ಟು ಒಂದು ಒಂದು ಕೋಟಿ ಎಂಬತ್ತು ಲಕ್ಷ ಸಿಕ್ಕಿತ್ತು, ಅದೇ ಗಟ್ಟಿ ನಮಗೆ.
ಓಕೆ.
ಎಲ್ಲ ಇದಾಯಿತು. ಹೀಗೆ ಅವ್ರ ಬಗ್ಗೆ ಮಾತಾಡೋಷ್ಟೇ ಅವರಿಲ್ಲ ಬಿಡಿ ಸರ್. ಅವರು ದಿಲ್ದಾರು, ಅವರು ಅವ್ರು ಇದೇ ಬೇರೆ, ಯಾರನ್ನೂ ಕೇರ್ ಮಾಡ್ತಾ ಇರಲಿಲ್ಲ.
ಎಷ್ಟು ಸಲ ಭೇಟಿ ಮಾಡಿದ್ರಿ ನೀವು ಅವ್ರನ್ನ ಅಂದಾಜು?
ಯಾರನ್ನ ಏ ಸರ್, ಸುಮಾರು ಸಲ ನಾವು ಇಂಡಸ್ಟ್ರಿಯಲ್ಲಿ ಇದ್ದವರು ಸರ್. ಅವ್ರದ್ದು ನಾವು ಇಲ್ಲಿ ಇದು ಪ್ಯಾಲೇಸಲ್ಲಿ ಅವ್ರದ್ದು ಒಂದು ಫಂಕ್ಷನ್ ಮಾಡಿದ್ವಲ್ಲ, ಅವಾಗೆಲ್ಲ ಜೊತೇಲಿ ಇರ್ತಾಯಿದ್ವಿ.
ಹೌದು.
ಅಮೃತ ಮಹೋತ್ಸವದಲ್ಲಿ ಇದ್ವಿ ಅಲ್ವಾ, ಅದು ಜೊತೇಲಿ ಇರ್ತಾಯಿದ್ವಿ. ಬಟ್ ಏನಂದರೆ ಅಷ್ಟು ಫ್ರೆಂಡ್ಸ್ ಇರಲಿಲ್ಲ. ಆದರೆ ಕೆಲವು ವಿಷಯದಲ್ಲಿ ಜೊತೇಲಿ ಇರ್ತಾಯಿದ್ವಿ, ಅವ್ರ ಮನೆಗಳಿಗೆ ಹೋಗ್ತಾಯಿದ್ವಿ.
ಎಲ್ರಿಗೂ ಕೂಡ ಆ, ನಮಸ್ಕಾರಗಳು. ಆ, ಈ ನಮ್ಮ ಡೈಲಿ ಮಾಧ್ಯಮ ನಮ್ಮ ಸ್ನೇಹಿತ, ಸುಮಾರು ವರ್ಷದ ಆ, ಗೆಳೆಯ, ಆ, ಅಜಾತ ಶತ್ರು, ಆ, ಸದಾ ನಗುಮುಖದ ವ್ಯಕ್ತಿತ್ವ. ಏನಾದರೂ ಹೊಸದಾಗಿ ಸಮಾಜಕ್ಕೆ ಕೊಡಬೇಕು, ಪತ್ರಿಕೋದ್ಯಮದಲ್ಲಿ ತನ್ನ ಹೆಸರನ್ನ ಚಿರಾಯು ಮಾಡಬೇಕು ಅಂತ ಆಸೆ ಪಡುವಂಥ, ತುಡಿತಾ ಇರುವಂಥ ಉತ್ಸಾಹಿ ಯುವಕ ನನ್ನ ಗೆಳೆಯ ಆ, ಅಶೋಕ್ ಅವರ ಆ, ಕನಸಿನ ಆ, ಕೂಸಿದು ಡೈಲಿ ಮಾಧ್ಯಮ. ನನ್ನ ಮನಸಾರೆ, ನನ್ನ ಸಂಪೂರ್ಣ ಹೃದಯದಿಂದ ನಾನು ಶುಭವನ್ನು ಕೋರ್ತಾ ಇದ್ದೀನಿ. ಈ ಮಾಧ್ಯಮವನ್ನು ನೀವೆಲ್ಲರೂ ಕೂಡ ಪ್ರೀತಿಯಿಂದ ಸಬ್ಸ್ಕ್ರೈಬ್ ಮಾಡಿ ಬೆಳೆಸಿ. ನನಗೆ ಖಂಡಿತ ನಂಬಿಕೆ ಇದೆ, ನಿಮಗೆ ನಿರಾಶೆ ಮಾಡದ ರೀತಿಯಲ್ಲಿ ಒಳ್ಳೊಳ್ಳೆ ಕಂಟೆಂಟ್ ಓರಿಯೆಂಟೆಡ್ ವಿಷಯಗಳನ್ನು ನಮ್ಮ ಅಶೋಕ್ ಅವರ ನೇತೃತ್ವದಲ್ಲಿ ಈ ತಂಡ ಕೊಡ್ತೇನೆ ನಂಬಿಕೆ ಇದೆ. ಆ, ನಾನು ಆ, ಅವರ ಜೊತೆ ಕೈ ಜೋಡಿಸ್ತೀನಿ, ನೀವುಗಳು ಕೂಡ ಅವ್ರ ಜೊತೆ ಕೈ ಜೋಡಿಸಿ ಒಟ್ಟಿಗೆ ಆ, ನಮ್ಮ ಡೈಲಿ ಮಾಧ್ಯಮವನ್ನು ನಾವು ಬೆಳೆಸೋಣ. ಧನ್ಯವಾದ.